ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹಾರ ಪುಸ್ತಕಂತ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ನಿಮ್ಮ ನಮ್ಮ ಒಂದು ದಿನ ಭವಿಷ್ಯದ ಒಂದು ಕಾರ್ಯಕ್ರಮದಲ್ಲಿ ನೋಡಿ, ಸ್ವಾಹ ಅಂದರೆ ಸ್ವಾಹ ಅಂದರೆ ಪೂಜಾ ಸಾಮಗ್ರಿಗಳು ದೊರೆತಕ್ಕಂಥದ್ದು. ನಿಮಗೆ ಕೆಳಗಡೆ ಒಂದು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವೆಬ್ಸೈಟ್ನ ಒಂದು ಡೀಟೇಲ್ಸ್ ಇರುತ್ತೆ. ನಾನಾ ರೀತಿಯಾದಂಥ ಪೂಜಾ ಸಾಮಗ್ರಿಗಳು ಒಳ್ಳೆಯ ಕ್ವಾಲಿಟಿ ಆಗಿರ್ತಕ್ಕಂಥದ್ದು, ಹಾಗೆ ನೈಸರ್ಗಿಕವಾಗಿರ್ತಕ್ಕಂಥ ಕ್ವಾಲಿಟೀಸ್ ಇರತಕ್ಕಂಥ ಎಲ್ಲ ಪ್ರತಿಯೊಂದು ಪೂಜಾ ಸಾಮಗ್ರಿಗಳ ಒಂದು ಅವೈಲಬಿಲಿಟಿ ಇರ್ತದೆ. ದಯಮಾಡಿ ತಾವು ಒಳ್ಳೆಯ ಕ್ವಾಲಿಟಿ ನೈಸರ್ಗಿಕವಾಗಿರ್ತಕ್ಕಂಥ ವಸ್ತುಗಳನ್ನು ಕೊಂಡ್ಕೊಳ್ಳಿ, ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಚೆನ್ನಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್, ನಾನು ಕೂಡ ಅದನ್ನು ಉಪಯೋಗಿಸ್ತಾ ಇದ್ದೇನೆ. ಯಾವುದೇ ಆದಂಥ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ಹಾಗೆ ಭಾಳ ಮುಖ್ಯವಾಗಿ ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ಹನ್ನೆರಡು ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಸ್ನೇಹಿತರೆ, ನಮ್ಮ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೇನೆ. ಮೋಸ್ಟ್ ಪ್ರಾಬಬ್ಲಿ ಭಾಳಷ್ಟು ಕೂಡ ನಿಮಗೆಲ್ಲ ಈ ನಾನು ಕೊಡ್ತಕ್ಕಂಥ ಸರಳವಾಗಿರ್ತಕ್ಕಂಥ ಮಾಹಿತಿ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತಿದ್ದೀನಿ. ಜೊತೆಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ನಾನು ಭಾವಿಸ್ತಿದ್ದೀನಿ. ನಿಮ್ಮ ಎಲ್ಲ ಒಂದು ನನಗೆ ಕಾಮೆಂಟ್ಗಳಾಗಿರ್ಬೋದು, ಮೆಸೇಜ್ ಮಾಡ್ತಿರ್ತೀರಿ, ಅಫ್ಕೋರ್ಸ್ ತುಂಬ ಧನ್ಯವಾದಗಳು ಕೂಡ. ನನ್ನ ಮೇಲಿಟ್ಟಿರ್ತಕ್ಕಂಥ ಈ ವಿಶ್ವಾಸವನ್ನು ಖಂಡಿತವಾಗಿ ನಾನು ಉಳಿಸ್ಕೊಂಡೇ ಉಳಿಸ್ಕೊಳ್ತೀನಿ. ಇದು ಅಷ್ಟೇ ಸತ್ಯ. ಜನಗಳಿಗೆ ಎಷ್ಟು ಸನ್ಮಾರ್ಗವನ್ನು ತೋರಿಸ್ಲಿಕ್ಕೆ ನನ್ನ ಕೈಲಿ ಸಹಾಯ ಆಗ್ತದೋ ಅಷ್ಟು ಕೂಡ ನಾನು ಮಾಡೋಕ್ಕೆ ಸಿದ್ಧ ಇದ್ದೇನೆ. ಅನೇಕ ರೀತಿಯಾದಂಥ ಜನಗಳು ಬೇರೆ ಬೇರೆ ಮೈಂಡ್ ಸೆಟ್ ಇರ್ತಕ್ಕಂಥವ್ರು ಹಾಗೆ ಹೀಗೆ ಎಲ್ಲ ಮಾಡ್ಬೋದು. ಅಫ್ಕೋರ್ಸ್ ಅದೇನು ಸಮಸ್ಯೆ ಇಲ್ಲ, ಯಾಕೆಂದರೆ ಎಲ್ಲರನ್ನೂ ನಾವು ರೀಚ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಬಟ್ ಒಳ್ಳೆ ಥಾಟ್ಸ್ ಇಟ್ಕೊಂಡು ಮಾಡ್ತಾ ಇದ್ದೇವೆ. ಮ್ಯಾಕ್ಸಿಮಮ್ ನಿಮ್ಮೆಲ್ಲರ ಒಂದು ಈ ಸಪೋರ್ಟ್ ಒಂದು ತುಳಸಿಯನ್ನು ಅತಿ ಒಂದು ಉನ್ನತ ಸ್ಥಾನಕ್ಕೆ ಕೊಂಡೊಯ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾ ಮಾಡೋಕ್ಕೆ ತಯಾರಿ ಪಣ ತೊಟ್ಟಿದ್ದೇವೆ. ನಿಮ್ಮೆಲ್ಲರ ಆಶಯ ಇದ್ದರೆ ಖಂಡಿತವಾಗಿ tulasi kannada ಯಾವಾಗಲೂ ಕೂಡ ಒಂದು ಫ್ರಾಗ್ನೆನ್ಸನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ಭಾವಿಸ್ಕೊಳ್ತಿದ್ದೇನೆ. ಇವತ್ತು ಬುಧವಾರ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಮುಖ್ಯ ಮಾಹಿತಿಯ ವಿಚಾರದಲ್ಲಿ ಕೊನೆಯಲ್ಲಿ ತಿಳಿಸ್ತಾ ಇದ್ದೇನೆ. ನಾವು ಮನೆಯನ್ನು ನಿರ್ಮಾಣ ಮಾಡೋದಕ್ಕಿಂತ ಮೊದಲನೇದಾಗಿ ಏನು ಮಾಡಬೇಕು, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದರಿಂದ ಅಲ್ಲಿ ಬರ್ತಕ್ಕಂಥ ದುಷ್ಟಶಕ್ತಿಗಳ ನಿರ್ಮೂಲನೆ ಆಗಿ ಮನೆಯ ಏಳಿಗೆ ಮತ್ತು ಅಭಿವೃದ್ಧಿಗಳ ಕಾರ್ಯಗಳಿರ್ತಕ್ಕಂಥದ್ದು ಇರ್ತದೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಅತ್ಯಂತ ಸರಳವಾಗಿರ್ತಕ್ಕಂಥ ವಿಚಾರ, ನೋಡ್ತಾ ಇರಿ. ಬುಧವಾರ ಇದನ್ನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಪಂಚಮಿ ತಿಥಿ ಇರ್ತಕ್ಕಂಥದ್ದು ಕೃಷ್ಣ ಪಕ್ಷ, ಧೃತಿಯೋಗ, ಕವಳವ ಹಾಗೆ ತೈತುಲ ಕರ್ಣ ಇರತಕ್ಕಂಥದ್ದು. ಚಂದ್ರ ಉತ್ತರಾಭಾದ್ರಪದ ನಕ್ಷತ್ರ ಮೀನರಾಶಿ, ಅಂದರೆ ಉತ್ತರಾಭಾದ್ರಪದ ನಕ್ಷತ್ರದಲ್ಲಿ ಹತ್ತು ಗಂಟೆ ಮೂವತ್ತೊಂದು ನಿಮಿಷ ಬೆಳಗ್ಗೆವರೆಗೂ, ತದನಂತರ ರೇವತಿ ನಕ್ಷತ್ರವನ್ನು ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಅಂದರೆ ಮೀನರಾಶಿಗೆ ಪ್ರವೇಶ, ಮೀನರಾಶಿಯಲ್ಲೇ ಇದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೇಳು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ವೀಕ್ಷಣೆಯನ್ನು ಮಾಡೋಣಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ಐವತ್ತೆರಡು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ನೋಡ್ತಕ್ಕಂಥದ್ದು ಸಂಜೆ ಐದು ಗಂಟೆ ಹದಿನಾರು ನಿಮಿಷದಿಂದ ಆರು ಗಂಟೆ ಒಂಬತ್ತು ನಿಮಿಷದವರೆಗೂ. ಸ್ನೇಹಿತರೆ, ರೇವತಿ ನಕ್ಷತ್ರದಲ್ಲಿ ಬುಧ ಸ್ಥಿತ, ಅಂದರೆ ಹತ್ತು ಗಂಟೆ ಹತ್ತುವರೆವರೆಗೂ ಕೂಡ ಶನಿಯ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಇರ್ತದೆ. ತದನಂತರ ನಿಮಗೆ ಅಂದರೆ ಚಂದ್ರ ರೇವತಿ ನಕ್ಷತ್ರಕ್ಕೆ ಬುಧನ ನಕ್ಷತ್ರಕ್ಕೆ ಎಂಟ್ರಿ ಆಗ್ತಾ ಇದ್ದಾನೆ, ಮೀನರಾಶಿಯಲ್ಲಿರ್ತಕ್ಕಂಥದ್ದು. ಯಾರಿಗೆ ಯಾವ ಫಲ ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯ ಫಲವನ್ನು ನೋಡೋಣ. ನೋಡಿ, ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ, ವಾಹನಾದಿಗಳಾಗಿರ್ಬೋದು ಅಥವಾ ಭೂಮಿಯ ವಿಚಾರದಲ್ಲಾಗಿರ್ಬೋದು, ಮಾನಸಿಕ ನೆಮ್ಮದಿಯ ವಿಚಾರದಲ್ಲಾಗಿರ್ಬೋದು, ಅತಿಯಾದಂಥ ಸಮಸ್ಯೆಗಳನ್ನು ಮಾಡ್ಕೊಳ್ಳೋದು ಬೇಡ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ನೋಡ್ಕೊಳ್ಳಿ. ಆದರೆ ಭೂಮಿ ವಿಚಾರ ಅಂದರೆ ಬಂಡವಾಳ ಹಾಕ್ಲಿಕ್ಕೆ ಭೂಮಿಯ ವಿಚಾರ ಆಗಿರ್ಬೋದು, ಅಥವಾ ಮನೆ ಏನು ತಗೊಳ್ತಾ ಇದ್ದೀನಿ ಆ ವಿಚಾರದಲ್ಲಿ ಆ ಒಂದು ಯಶಸ್ಸನ್ನು ಸಿಗ್ತಕ್ಕಂಥದ್ದು ಇರ್ತದೆ. ಒಂದು ಸ್ವಲ್ಪ ಸೋಂಬೇರಿತನ ಇರತಕ್ಕಂಥ ದಿನಮಾನ ಆಗ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳ ವರ್ಗವನ್ನು ನೋಡಿದಾಗ ವಿದ್ಯಾರ್ಥಿಗಳಿಗೂ ಸ್ವಲ್ಪ ಫಿಫ್ಟಿ ಫಿಫ್ಟಿ ಕಾಂಬಿನೇಷನ್, ಹಾಗೆ ಒಂದು ಸೋಂಬೇರಿತನ ಸ್ವಲ್ಪ ಮಟ್ಟಿಗೆ ಒಂದು ಪಾಸಿಟಿವ್ ಇರ್ತಕ್ಕಂಥದ್ದು ನೋಡಿದ್ವಿ. ಎರಡು ನೆಗೆಟಿವ್ ಪಾಸಿಟಿವ್ ಎರಡೂ ಕೂಡ ಮೇಷರಾಶಿಯವ್ರಿಗೆ ವಿದ್ಯಾರ್ಥಿಗಳಿಗೆ ತೋರಿಸ್ತದೆ. ವ್ಯಾಪಾರಸ್ಥರಿಗೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಹಾಗೆ ತಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಏಳಿಗೆಯನ್ನು ನೋಡ್ತದೆ. ವಾಹನಾದಿಗಳಿಂದ ಸ್ವಲ್ಪ ಮಟ್ಟಿಗೆ ತಾವು ಡ್ರೈವಿಂಗ್ ಮಾಡಬೇಕಾದ್ರೆ ಆಗಲಿ ಅಥವಾ ವಾಕಿಂಗ್ ಮಾಡಬೇಕಾದ್ರೆ ಆಗಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಭಾಳ ಮುಖ್ಯ. ಯಾವುದೇ ಆದಂಥ ಒಂದು ಮನಸ್ತಾಪಗಳನ್ನು ಮನೆಯವರೊಟ್ಟಿಗೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅಣ್ಣ ತಮ್ಮಂದಿರ ವಿಚಾರ, ಸಹೋದರ ವಿಚಾರಗಳಲ್ಲಿ ಯಾವುದೇ ಆದಂಥ ಮನಸ್ತಾಪಗಳು ಬೇಡ. ಇಲ್ಲಾಂದರೆ ಸ್ವಲ್ಪ ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಕೂಡ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ವಿಷ್ಣುವಿನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಅಲ್ಲಿ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ಖಂಡಿತ ವಿಷ್ಣುವಿನ ಪಾದದ ಒಂದು ಸ್ಪರ್ಶ ಅಥವಾ ಪಾದದ ಒಂದು ಆ ಒಂದು ಚಿತ್ರಣ ಅಥವಾ ಆ ಪಾದವನ್ನು ನೋಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಇಲ್ಲಿ ಇವರಿಗೆ ನಿಮಗೆ ಆ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ.
ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಷಭ ರಾಶಿಯವರಿಗೆ ನೋಡಿ, ಖಂಡಿತ ಭಾಳ ಸೊಫಿಸ್ಟಿಕೇಟೆಡ್ ಮಾತಿನಿಂದಲೇ ಕೆಲವೊಂದು ಗೆಲ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಮೇಲಾಗಿ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಾಗಿರ್ಬೋದು, ಕ್ರಿಯೇಟಿವಿಟಿಯಲ್ಲಿರ್ತಕ್ಕಂಥವ್ರಾಗಿರ್ಬೋದು, ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ಬರ್ತಕ್ಕಂಥದ್ದು ಇರುತ್ತೆ. ನಾಲೆಡ್ಜಬಲ್ ಕೇಪಬಿಲಿಟಿ ಅಂತ ನೋಡಿದ್ವಿ. ಖಂಡಿತ ವಿದ್ಯಾರ್ಥಿಗಳಿಗೂ ಕೂಡ ಒಂದಷ್ಟು ಶುಭ ದಿನ ಇರ್ತಕ್ಕಂಥದ್ದು. ಮೆಲಗಿ ನಿಮ್ಮ ಒಂದು ಸಂಧಾನದ ಮೂಲಕ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಶುಭವನ್ನು ಕೊಡ್ತದೆ. ಜಸ್ಟ್ ನಾಲೆಡ್ಜಿಂದ, ಜಸ್ಟ್ ಮಾತುಕತೆಯಿಂದ ನಿಮಗೆ ಶುಭವನ್ನು ನೋಡ್ತಕ್ಕಂಥದ್ದು ಖಂಡಿತ ಒಳ್ಳೆಯ ಒಂದು ಸಮ್ ಒಂದು ಒಳ್ಳೆಯ ದಿನ ಇರ್ತಕ್ಕಂಥದ್ದು ನಾವು ವೃಷಭ ರಾಶಿಯವರಿಗೆ ನೋಡಿದ್ವಿ. ಸೋಂಬೇರಿತನವನ್ನು ಸ್ವಲ್ಪ ಕಡಿಮೆ ಮಾಡಿ ತಮ್ಮ ಕೆಲಸದಲ್ಲಿ ಪ್ರವೃತ್ತರಾದರೆ ಖಂಡಿತ ನಿಮಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭ ಇರ್ತಕ್ಕಂಥದ್ದು ಇರುತ್ತೆ. ಶಿವನ ಧ್ಯಾನ, ಶಿವನ ಧ್ಯಾನವನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ವಿಚಾರ, ಮಿಥುನ ರಾಶಿಯವರಿಗೆ ಹಣಕಾಸಿನ ವಹಿವಾಟುಗಳು, ಆ ಮುಂದೆ ನಿಮ್ಮ ಕೆಲಸದ ಒಂದು ಸ್ಥಳ ಆಗಿರ್ಬೋದು, ಒಟ್ಟಾರೆಯಾಗಿ ಬಿಸ್ನೆಸ್ ವಿಚಾರಗಳೆಲ್ಲ ಆಗಿರ್ಬೋದು, ಮನೆಯ ನಿರ್ಮಾಣ ಮಾಡ್ತಕ್ಕಂಥ ವಿಚಾರಗಳೆಲ್ಲ ಆಗಿರ್ಬೋದು, ಒಂದಷ್ಟು ಶುಭದ ಒಂದು ಮುನ್ಸೂಚನೆ ದೊರೀತಕ್ಕಂಥದ್ದು ಜಾಸ್ತಿ ಇದೆ. ಕುಟುಂಬದ ವಿಚಾರವಾಗಿ ತಾವು ಒಂದು ನಿರ್ಧಾರಗಳು ಮತ್ತೊಂದು ವಿಚಾರಗಳನ್ನು ತಗೊಳ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು. ವ್ಯಾಪಾರ ವಹಿವಾಟುಗಳು ಕೂಡ ಖಂಡಿತ ಒಂದಷ್ಟು ಶುಭವನ್ನು ತರ್ತಕ್ಕಂಥದ್ದು ಇರುತ್ತೆ. ಕೆಲಸದ ಸಣ್ಣ ಪುಟ್ಟ ಒತ್ತಡಗಳಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಆರೋಗ್ಯದ ವಿಚಾರದಲ್ಲಿ ಕೂಡ ಶುಭತ್ವ ಇರ್ತಕ್ಕಂಥದ್ದು. ಮ್ಯಾಕ್ಸಿಮಮ್ ಮಿಥುನ ರಾಶಿಯವ್ರಿಗೂ ಕೂಡ ಶುಭದ ಒಂದು ವಾತಾವರಣ ಇರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ವ್ಯಾಪಾರಸ್ಥರಿಗೆ ಆಗಿರ್ಬೋದು, ಖಂಡಿತ ಶುಭತ್ವ ಇರ್ತದೆ, ಒಳ್ಳೆದಿರ್ತದೆ ಕೂಡ, ಒಳ್ಳೆಯದಾಗಲಿ. ಹಾಗೆ ಕಟಕ ರಾಶಿಯವರಿಗೆ ನೋಡೋಣ. ಕಟಕ ರಾಶಿಯವ್ರಿಗೆ ಒಂದು ರೀತಿಯಾಗಿ ನಷ್ಟಾಧಿಪತಿ ಆಗಿರತಕ್ಕಂಥದ್ದು ಲಗ್ನದಲ್ಲೇ ಇದ್ದಾನೆ. ಮೆಲಗಿ ನಿಮ್ಮ ಪ್ರಯತ್ನದ ಮೇರೆಗೆ ಒಂದಷ್ಟು ಶುಭದ ಕಾಲ ಇರ್ತಕ್ಕಂಥದ್ದು. ಸಣ್ಣ ಪುಟ್ಟ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮೆಲಗಿ ಸ್ವಲ್ಪ ಸೋಂಬೇರಿತನವನ್ನು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಕೆಲವೊಂದು ಬಾರಿ ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅನ್ನೆಸೆಸರಿಯಾಗಿ ಈ ಕೋಪಗಳಿಂದ ಕೆಲವೊಂದು ವಿಚಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಬರುತ್ತೆ. ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಭಾಳ ಮುಖ್ಯ ಆಗ್ತದೆ. ಹಾಗೆಯೇ ನೋಡಿ, ಹಿರಿಯರೊಟ್ಟಿಗಿನ ಸಂಬಂಧಗಳನ್ನು ಸರಿಯಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಮೆಲಗಿ ಕಟಕ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಕೊಂಚ ಹಿನ್ನಡೆ ಇರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತಾ ಇದೆ. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ವಾಹನಾದಿಗಳಿಂದ ಕೂಡ ಕೆಲವೊಂದು ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಈ ಕಟಕ ರಾಶಿಯವರಿದ್ದಾರೆ. ದುರ್ಗಾರಾಧನೆಯನ್ನು ಮಸ್ಟ್ ಅಂಡ್ should ಮಾಡಿಕೊಳ್ಳಿ.
ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳನ್ನು, ಹಾಗೆ ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡೋದು, ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಅಥವಾ ನರಸಿಂಹ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ನರಸಿಂಹ ದೇವಸ್ಥಾನವನ್ನು ಸಾಧ್ಯವಾದರೆ ಅದರಲ್ಲಿದ್ದರೆ ಭೇಟಿ ಮಾಡ್ತಕ್ಕಂಥ ಕೆಲಸ ಖಂಡಿತ ಶುಭವನ್ನು ಕೊಡ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವ್ರಿಗೆ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾಕೆಂದರೆ ನಷ್ಟ ಸ್ಥಾನದಲ್ಲಿ ಬುಧ ಮತ್ತು ಸೂರ್ಯರಿದ್ದಾರೆ. ಅನ್ನೆಸೆಸರಿಯಾಗಿ ಯಾವುದೇ ಒಂದು ವಿಚಾರಕ್ಕೆ ತಾವು ಎಂಟ್ರಿ ಆಗೋದು ಬೇಡ. ಇಂಪಾರ್ಟೆಂಟ್ ಹೇಳೋದಾದರೆ ಎಂಟ್ರಿ ಮೀನ್ಸ್ ಏನು, ಯಾವುದೋ ಒಂದು ಮೊಕದ್ದಮೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಸ್ನೇಹಿತರ ವಿಚಾರಗಳಲ್ಲಾಗಿರ್ಬೋದು, ಅದು ವ್ಯಾಪಾರದ ಒಂದು ವಿಚಾರಗಳಲ್ಲಾಗಿರ್ಬೋದು, ಅನ್ನೆಸೆಸರಿಯಾಗಿ ತಾವು ಮಧ್ಯಸ್ಥಿಕೆ ವಹಿಸ್ಕೊಳ್ಳೋದು ಬೇಡ ಸಿಂಹರಾಶಿಯವರಿಗೆ. ಕೋಪ ನಿಯಂತ್ರಣದಲ್ಲಿ, ಆಧ್ಯಾತ್ಮಿಕತೆಯಲ್ಲಿ ಇರ್ತಕ್ಕಂಥ ವಿಚಾರಗಳು ನಿಮಗೆ ಯಶಸ್ಸನ್ನು ಕೊಡ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಪಂಚದಲ್ಲಿ ಸಿಂಹರಾಶಿ ದುಡುಕಿನ ನಿರ್ಧಾರಗಳು ಕೊಂಚ ನಷ್ಟವನ್ನು ತರ್ತದೆ. ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಶಿವನ ಧ್ಯಾನ, ಮಂದಿರದಲ್ಲಿ ಹೋಗಿ ಆ ಗೋಧಿಯ ಪಾಯಸವನ್ನು ಹಂಚತಕ್ಕಂಥದ್ದು, ಆ ಕ್ಷೀರಾಭಿಷೇಕವನ್ನು ಮಾಡಿ ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ಕೊಳ್ಳಿ, ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಒಂದಷ್ಟು ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ಕನ್ಯಾ ರಾಶಿಯವರಿಗೆ ಲಾಭದ ವಿಚಾರ, ಹಾಗೆ ಹಣಕಾಸಿನ ವಿಚಾರದಲ್ಲಿ ಲಾಭ ಇರ್ತಕ್ಕಂಥದ್ದು ಇರ್ತದೆ. ಕಂಕಣದ ವಿಚಾರದಲ್ಲಿ ಅಂದರೆ ಮದುವೆ ಮಾತುಕತೆ ಆ ಥರದ ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತದೆ. ಮೆಲಗಿ ಹೊಸ ಪಾರ್ಟ್ನರ್, ಹಳೇ ಯಾವುದೋ ಆಗಿರ್ತಕ್ಕಂಥ ಒಂದು ಪಾರ್ಟ್ನರಿಂದ ಒಂದಷ್ಟು ಶುಭದ ಒಂದು ವಾರ್ತೆಗಳನ್ನು ನೋಡ್ತಕ್ಕಂಥದ್ದು, ವಿಚಾರಗಳನ್ನು ನೋಡ್ತೀವಿ. ಕೆಲಸದ ವಿಚಾರದಲ್ಲೂ ಕೂಡ ಕೊಂಚ ಏಳಿಗೆ ಇರ್ತಕ್ಕಂಥ ದಿನ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದಿರೋ ವಿದ್ಯಾರ್ಥಿಗಳು ಕೂಡ ಲಾಭದ ದಿನ. ಸ್ವಲ್ಪ ಸೋಂಬೇರಿತನ ಕಾಡ್ತದೆ. ಆ ನೆಗ್ಲಿಜಿಯನ್ಸಿಯನ್ನು ಬಿಟ್ಟು ಪ್ರಾರ್ಯಪೌತರಾದರೆ ಖಂಡಿತವಾಗಿ ನಿಮಗೆ ಶುಭದ ದಿನ, ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ವಿಚಾರ. ತುಲಾರಾಶಿಯವರು ತಮ್ಮ ಹೆಸರು, ಕೀರ್ತಿ ಅಥವಾ ನಮ್ಮ ಕೆಲಸದ ವಿಚಾರಕ್ಕೋಸ್ಕರ ತಾವು ಚಿಂತನೆಗಳು ಅಥವಾ ಹೋರಾಟಗಳು, ಪ್ರಯತ್ನಗಳನ್ನು ಮಾಡದಲ್ಲಿದ್ದೀರಿ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತ ತಾವು ಸರಿಯಾದಂಥ ಸನ್ಮಾರ್ಗವನ್ನು ತಗೊಂಡು ಕೆಲಸದಲ್ಲಿ ಪ್ರವೃತ್ತರಾಗಿದ್ದರೆ ಲಾಭದ ಒಂದು ವಿಚಾರದಲ್ಲಿ ಖಂಡಿತ ಕಾಣ್ಬೋದು. ಗುರುವಿನ ಆಶೀರ್ವಾದ ಇದೆ. ಶುಕ್ರ ಒಂಬತ್ತರ ಸ್ಥಾನದಲ್ಲಿದ್ದಾನೆ ತುಲಾರಾಶಿಯವರು. ಅಫ್ಕೋರ್ಸ್ ಯಾರಾದರೂ ಒಂದು ಕೈ ಹಿಡಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಲಾಭದ ವಾತಾವರಣ ಇರ್ತಕ್ಕಂಥ ಸಮಯ, ಈ ಸಮಯವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಯಾರ್ಯಾರು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತವಾಗಿ ಶುಭತ್ವದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ನಷ್ಟಾಧಿಪತಿಯಾಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿದೆ. ಅಫ್ಕೋರ್ಸ್ ಖಂಡಿತವಾಗಿ ಒಂದಷ್ಟು ಶುಭದ ವಾತಾವರಣ ಇರ್ತಕ್ಕಂಥದ್ದು ದಿನಮಾನಗಳು ಈ ದಿನ ನೋಡ್ತೀವಿ. ರೇವತಿ ನಕ್ಷತ್ರ ಮೇಲಾಗಿ ನಿಮ್ಮ ಕೆಲಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಕೋಪವನ್ನು ಉಪಶಮನ ಮಾಡ್ಕೊಳ್ಳಿ.
ವಿದ್ಯಾರ್ಥಿಗಳು ಕೂಡ ಖಂಡಿತ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದ್ದರೆ ಅಥವಾ ಏನಾದರೂ ಎಕ್ಸಾಮ್ಸ್ಗಳಿದ್ದರೆ ಮತ್ತೊಂದು ಇದ್ದರೆ ವಿದ್ಯಾರ್ಥಿಗಳಿಗೂ ಶುಭದ ಒಂದು ವಾತಾವರಣ ಇರತಕ್ಕಂಥದ್ದು ಇರುತ್ತೆ. ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡಿರ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಅದರ ವಿಚಾರ ಬಿಟ್ಟು ಬೇರೆ ಎಲ್ಲ ವಿಚಾರದಲ್ಲೂ ಶುಭವನ್ನು ನೋಡ್ಬೋದು. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರು ತಮ್ಮ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಇರತಕ್ಕಂಥ ಸಮಯ, ಸ್ವಲ್ಪ ಸೋಂಬೇರಿತನದಿಂದ ಕೆಲವೊಂದು ಅವಕಾಶಗಳನ್ನು ತಾವು ಕೈ ಬಿಡ್ತಕ್ಕಂತಹ ದಿನಮಾನಗಳಾಗ್ತಕ್ಕಂಥದ್ದು ಇರ್ತದೆ. ಇಲ್ಲ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಿರ್ತಕ್ಕಂಥ ದಿನ, ಜೊತೆಗೆ ಸೋಂಬೇರಿತನ ಖಂಡಿತ ಕಾಡ್ತಕ್ಕಂಥದ್ದು ಇರ್ತದೆ. ತಾವು ಮಾಡ್ತಕ್ಕಂಥ ಕೆಲಸಗಳು ಶ್ರದ್ಧಾ ಶ್ರದ್ಧೆಗಳಿಲ್ಲದೆ ಅಥವಾ ಅದು ಸ್ವಲ್ಪ ನೆಗ್ಲೆ ನೆಗ್ಲೆಕ್ಟ್ ಮಾಡಿ ಆ ಕಾರ್ಯಗಳಲ್ಲಿ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದು ಇಲ್ಲಿ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಂಡು, ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ ಇಟ್ಕೊಂಡು ಖಂಡಿತ ಶಿವನ ಧ್ಯಾನವನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಗುರು ಶುಕ್ರ ಮತ್ತು ಅಷ್ಟಮದಲ್ಲಿದ್ದಾರೆ. ಅಷ್ಟು ಉತ್ತಮದ ಒಂದು ಸಮಯವಲ್ಲ ವೃಶ್ಚಿಕ ರಾಶಿಯವರಿಗೆ. ಆರೋಗ್ಯದ ಮೇಲೆ ಪರಿಣಾಮ ಬೀರತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಶಿವನ ಮಂತ್ರ, ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದರೆ ಶಿವನ ದೇವಸ್ಥಾನದಲ್ಲಿ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಜೊತೆಗೆ ಅಲ್ಲಿ ಕಡಲೆಕಾಳಿನ ಫಲಹಾರವನ್ನು ಹಂಚಿ ಭಾಳ ಶುಭತ್ವ ಇರ್ತದೆ. ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಸೋಂಬೇರಿತನ ಕಾಡ್ತದೆ. ಕೆಲವೊಂದು ನೆಮ್ಮದಿ ಅಂದರೆ ಮನೆಯ ವಿಚಾರ ಅಥವಾ ಮನೆಯ ನಿರ್ಮಾಣ ವಿಚಾರ, ವಾಹನದ ವಿಚಾರ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ಏನೇ ಹಿನ್ನಡೆ ಆದರೂ ಪ್ರಯತ್ನಗಳನ್ನು ಪದೇ ಪದೇ ಹಾಕಿದಾಗ ಎಫರ್ಟ್ ಖಂಡಿತ ಕಟ್ಟಿಟ್ಟ ಬುತ್ತಿ. ಮೇಲಾಗಿ ಗುರು ಶುಕ್ರರ ಒಂದು ನೇರ ದೃಷ್ಟಿ ಇದೆ ಧನುರಾಶಿಯವ್ರಿಗೆ. ಕಾರ್ಯಪ್ರವೃತ್ತರಾಗಬೇಕಷ್ಟೆ, ಹಲವಾರು ಅಟೆಂಪ್ಟ್ಸ್ ಮಾಡಬೇಕಷ್ಟೆ. ಯಾವುದಾದ್ರೂ ಈ ವಿಚಾರದಲ್ಲಿ ಸ್ವಲ್ಪ ನೆಮ್ಮದಿಗೋಸ್ಕರ ಶಿವನ ಆರಾಧನೆ, ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತದೆ ಅಫ್ಕೋರ್ಸ್, ಆದರೂ ಕೂಡ ಒಂದಷ್ಟು ಶುಭದ ಸಮಯವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಗುರುವಿನ ದೃಷ್ಟಿ ಇರೋದ್ರಿಂದ ರಾಯರ ಕುರಿತು ಆರಾಧನೆ, ಹಾಗೆ ಸರಸ್ವತಿಯ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ, ಇವೆಲ್ಲ ನಿಮಗೆ ಶುಭವನ್ನು ತರುತ್ತೆ. ವೈವಾಹಿಕ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಧನುರಾಶಿಯಲ್ಲಿರ್ತಕ್ಕಂಥವ್ರು ವ್ಯವಹಾರಸ್ಥ ವ್ಯಾಪಾರಸ್ಥರಿಗೂ ಸಹಿತವಾಗಿ ಶುಭದ ಕಾಲ. ಖಂಡಿತ ಲಾಭಾಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಒಂದು ಕಂಕಣ ಭಾಗ ಕಂಕಣ ಭಾಗ್ಯ ದೊರಕತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಕೋಪವನ್ನು ನಿಯಂತ್ರಣ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಶುಭದ ಕಾಲ ಆಗ್ತಕ್ಕಂಥದ್ದು ಇರ್ತದೆ, ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಧನುರಾಶಿ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಚಾರ.
ಭಾಳ ಮುಖ್ಯವಾಗಿ ಹೆಸರು ಕಾಳು ತಗೊಂಡು ನೀವು ಅಳಿಸ್ಕೊಂಡು ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ ಈ ದಿನ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಪಠನೆ ಮಾಡಿ, ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಪ್ರಯತ್ನದಿಂದ ಲಾಭ. ಜಸ್ಟ್ ಸಿಂಪಲ್ ಆಗಿ ಹೇಳಿದ್ದೀನಿ, ನಿಮ್ಮ ಪ್ರಯತ್ನ ನಿಮಗೆ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥ ಒಂದು ದಿನ. ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಸಾಂಸಾರಿಕ ಜೀವನ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಶುಭದ ವಾತಾವರಣ ಇರ್ತದೆ. ಆದರೂ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಮಕರ ರಾಶಿಯಲ್ಲಿ ಯಾರಿದ್ದೀರೋ ಆರೋಗ್ಯದ ಬಗ್ಗೆ ಹೆಚ್ಚಿನದಾಗಿ ಕಾಳಜಿಯನ್ನು ವಹಿಸ್ಕೊಳ್ಳಿ, ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಶುಭ. ಹಾಗೆ ಕುಂಭ ರಾಶಿಯವರ ಈ ದಿನದ ಫಲಾಫಲ, ಕೆಲಸದ ವಿಚಾರದಲ್ಲಿ ಒಂದಷ್ಟು ಶುಭದ ವಾತಾವರಣ, ಲಾಭವನ್ನು ನೋಡ್ತಕ್ಕಂಥದ್ದು ಕುಂಭರಾಶಿಯವ್ರಿಗಿದೆ. ಸ್ವಲ್ಪ ಡಲ್ಲಿರ್ತಕ್ಕಂಥ ಒಂದು ಬಿಸ್ನೆಸ್ಸು ಸ್ವಲ್ಪ ಬೂಮಾಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಮೆಲಗಿ ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರ ವಹಿಸ್ಕೊಳ್ಳಿ. ಸ್ವಲ್ಪ ಸ್ಕಿನ್ ಅಲರ್ಜಿಸ್ ಬರ್ತಕ್ಕಂಥ ಸಾಧ್ಯತೆ ಅಥವಾ ತಮ್ಮ ಮೂಗಿನ ಸಮಸ್ಯೆ ಬರ್ತಕ್ಕಂಥದ್ದು, ಸೋರಿಂಗ್ ಆಗ್ತಕ್ಕಂಥ ಸಮಸ್ಯೆಗಳು ಈ ದಿನ ಕಾಣಿಸ್ಕೊಳ್ತಕ್ಕಂಥದ್ದು ಜಾಸ್ತಿ ಇದೆ. ಸ್ವಲ್ಪ ಕೋಲ್ಡ್ ನೇಚರ್ ಕುಂಭರಾಶಿಯವ್ರಿಗೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸಾಧ್ಯವಾದಷ್ಟು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥ ಕಾಲ. ವ್ಯಾಪಾರ ವಹಿವಾಟುಗಳಿಗೂ ಅಷ್ಟು ಉತ್ತಮತೆ ಇರೋದಿಲ್ಲ. ಜೊತೆಗೆ ಯಾರ್ಯಾರು ಕುಂಭರಾಶಿಯಲ್ಲಿದ್ದಿರೋ ಸಾಲದ ಒತ್ತಡ ಇರ್ತಕ್ಕಂಥ ದಿನ, ಸ್ವಲ್ಪ ತಾವು ಮಾಡ್ತಕ್ಕಂಥ ಕಾರ್ಯದಲ್ಲೂ ಕೂಡ ನಿಮ್ಮ ಬಾಸ್ ಕಿರಿಕಿರಿ ಇರ್ತಕ್ಕಂಥ ದಿನ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಹಳದಿ ವಸ್ತ್ರಧಾರಣೆ, ಹಾಗೆ ರಾಯರ ಭೇಟಿ, ರಾಯರ ಗುರುತತ್ವ, ರಾಯರ ದೇವಸ್ಥಾನ ಅಥವಾ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ meena rashi ಯವರ ಈ ದಿನದ ಫಲಾಫಲ ಆಗಿರತಕ್ಕಂಥದ್ದು. meena rashi ಯವ್ರಿಗೂ ಸಹಿತವಾಗಿ ಚಂದ್ರ ಶನಿ ಆಲಸ್ಯವನ್ನು ಬಿಡಬೇಕು, ಇಂಪಾರ್ಟೆಂಟ್. ಇಲ್ಲಿ ಕೂಡ ನೀವು ಆಲಸ್ಯವನ್ನು ಬಿಟ್ಟು ಶಾಂತ ಚಿತ್ತತೆಯಿಂದ ಯಾವುದೇ ವಿಚಾರಗಳನ್ನು ಗಮನಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಇಲ್ಲಿ ಮಕ್ಕಳ ವಿಚಾರದಲ್ಲಿ ಚಿಂತನೆಗಳು ಅಂತ ನಾವು ನೋಡೋದು, ಆದರೆ ಬಂಧು ಬಾಂಧವರ ಒಟ್ಟಿಗೂ ಕೂಡ ಒಂದಷ್ಟು ಕುಶಲೋಪಾರ್ಯಗಳನ್ನು ಮಾಡ್ತಕ್ಕಂಥದ್ದು ಈ ದಿನ ಈ meena rashi ಯವರಿಗೆ ತೋರಿಸ್ತದೆ. ಜಸ್ಟ್ ಜೆಂಟಲ್ಲಿಂದ, ಅಂದರೆ ನಿಮ್ಮ ತಲೆಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳ ಯಶಸ್ಸನ್ನು ಕೊಡುತ್ತೆ. ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥ ದಿನ meena rashi ಯವ್ರಿಗೆ. ಹಣಕಾಸಿನ ವಿಚಾರದಲ್ಲೂ ಸಣ್ಣ ಪುಟ್ಟ ಒತ್ತಡಗಳು ಬರ್ತಕ್ಕಂಥ ದಿನಮಾನಗಳು ಈ ದಿನ ಇದೆ. ವ್ಯಾಪಾರ ವಹಿವಾಟುಗಳು ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಸಾಧ್ಯವಾದಷ್ಟು ಬಂಡವಾಳ ರಹಿತವಾಗಿರ್ತಕ್ಕಂಥ ವಿಚಾರಗಳನ್ನು ಮಾತ್ರ ನಿಮಗೆ ಯಶಸ್ಸನ್ನು ಲಭ್ಯ ಆಗ್ತದೆ. ಯಾರು ಮೀನರಾಶಿಯಲ್ಲಿದ್ದೀರೋ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ ಅಥವಾ ಲಕ್ಷ್ಮೀ ನರಸಿಂಹ ತವದಾಸೋಹ ಮಂತ್ರಗಳನ್ನು ಕನಿಷ್ಠ ಪಕ್ಷ ಇಪ್ಪತ್ತೊಂದು ಬಾರಿ ಆದರೂ ಹೇಳ್ತಕ್ಕಂಥ ಕೆಲಸ ಮಾಡಿ. ವಿದ್ಯಾರ್ಥಿಗಳಿಗೆ ನಾಲೆಡ್ಜಬಲಿ ಓಕೆ, ಆದರೆ ಪರವಾಗಿಲ್ಲ, ಒಂದು ಅರವತ್ತು ಶೇಕಡ ಶುಭ ಇರ್ತಕ್ಕಂಥದ್ದು ಇರುತ್ತೆ. ಹಣಕಾಸು ವಹಿವಾಟು ವ್ಯಾಪಾರಸ್ಥರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ತಕ್ಕಂಥ ದಿನ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮನೆಯನ್ನು ನಿರ್ಮಾಣ ಮಾಡ್ತಾ ಇದ್ದೀನಿ ಅಂದಾಗ ನಾನು ಫೌಂಡೇಶನ್ ತೆಗಿತಾ ಇದ್ದೀನಿ, ಫೌಂಡೇಶನ್ ನಿರ್ಮಾಣ ಮಾಡಬೇಕು, ಫೌಂಡೇಶನ್ ಹಾಕಬೇಕು. ಮೊದಲನೇ ವಿಚಾರವಾಗಿ ನೀವು ಕೇವಲ ಈ ವಸ್ತುಗಳನ್ನು, ಎರಡು ವಸ್ತುಗಳನ್ನು ಅಲ್ಲ ಹಾಕಿ. ನಿಮ್ಮ ಮನೆಯ ಪಾಯಕ್ಕೆ ಉಪ್ಪು ಮತ್ತು ಅರಿಶಿಣವನ್ನು ಹಾಕಿ, ತದನಂತರ ನೀವು ನಿಮ್ಮ ಫೌಂಡೇಶನ್ನ ನಿರ್ಮಾಣವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಉಪ್ಪು ಮತ್ತು ಅರಿಶಿಣ ಒಂದು ಚಂದ್ರ ಗುರುವಿನ ತತ್ವ, ಅಲ್ಲಿ ಬರ್ತಕ್ಕಂಥ ನೆಗೆಟಿವ್ಸ್ ಎನರ್ಜಿನ ಬ್ಲಾಕ್ ಮಾಡುತ್ತೆ. ಗಜಕೇಸರಿ ಯೋಗ ಪ್ರಾರಂಭ, ಅದು ಗಜಕೇಸರಿಯ ತತ್ವ ಆ ಮನೆಗೆ ಸಿಗುತ್ತೆ. ಏನೇ ದೃಷ್ಟಿದೋಷ, ಸಮಸ್ಯೆಗಳು ಇವೆಲ್ಲ ನಿವಾರಣೆ ಮಾಡ್ತಕ್ಕಂಥದ್ದು ಅದರ ಶಕ್ತಿ ಇದ್ದೇ ಇರ್ತದೆ. ಖಂಡಿತ ಅಟ್ಲೀಸ್ಟ್ ಪೂರ್ತಿ ಪಾಯಕ್ಕೆಲ್ಲ ಹಾಕ್ಬೇಕಾ ಗುರುಗಳೇ, ಅಟ್ಲೀಸ್ಟ್ ಮೂಲೆ ಮೂಲೆಗಾದರೂ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ ಇರ್ತದೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.